ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಾವು ಈ ವಿಡಿಯೋದಲ್ಲಿ ಅನಾನಸ್ ಎಷ್ಟು ಒಳ್ಳೆಯದು ಮತ್ತು ಪೈನಾಪಲ್ ಏನೇನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಬನ್ನಿ, ಈ ವಿಡಿಯೋದಲ್ಲಿ ಬೆನಿಫಿಟ್ಸ್ ಏನೇನಿದೆ ಅಂತ ತಿಳ್ಕೊಳ್ಳೋಣ, ಆಯ್ತಾ? ಹಾಗೆ ನೀವು ಕೂಡ ಪೈನಾಪಲ್ ಇಷ್ಟವಾದರೆ ಕಮೆಂಟ್ ಮಾಡಿ ಇಷ್ಟ ಅಂತ, ಇಲ್ಲ ಆದರೆ ಇಲ್ಲ. Thank you.
ಹೆಲ್ದಿಯಾಗಿರುತ್ತದೆ. ಮುಖದಲ್ಲಿ ಆಗುವ ಮೊಡವೆಗಳನ್ನು ತಡೆಗಟ್ಟುತ್ತದೆ. ವಿಟಮಿನ್ ಸಿ ಸಾಮರ್ಥ್ಯವನ್ನು ಇದು ಹೆಚ್ಚಿಸುತ್ತದೆ. ಬೋನ್ಸ್ಗೆ ಸ್ಟ್ರೆಂತ್ ಪೈನಾಪಲ್. ಈ ಪೈನಾಪಲ್ ಹಣ್ಣಿನ ಜ್ಯೂಸ್ ನ ಸೇವನೆಯಿಂದ ಬೋನ್ಸ್ ಗಟ್ಟಿಗೊಳ್ಳುತ್ತವೆ. ಪೈನಾಪಲ್ ಜ್ಯೂಸ್ ಸೇವನೆಯಿಂದ ಮಕ್ಕಳಿಗೆ ಹಾಗೂ ಹದಿಹರೆಯದ ಹುಡುಗರಿಗೆ ಪ್ರಯೋಜನಕಾರಿಯಾಗಿದ್ದು, ಇದರಲ್ಲಿ 73% ಮ್ಯಾಂಗನೀಸ್ ಇರೋದ್ರಿಂದ ಮೂಳೆಗಳನ್ನು ಬಲಪಡಿಸುತ್ತದೆ. ಇನ್ನು ರಕ್ತಹೀನತೆಯನ್ನ ಇದು ನಿವಾರಿಸುತ್ತದೆ. ಹೌದು, ಪೈನಾಪಲ್ ಹಣ್ಣಿನಲ್ಲಿ ಐರನ್ ಪ್ರಮಾಣ ಅಧಿಕವಾಗಿರೋದ್ರಿಂದ ಇದು ರಕ್ತಹೀನತೆಯನ್ನ ನಿವಾರಿಸುವುದಲ್ಲದೆ ರಕ್ತ ಹೆಪ್ಪುಗಟ್ಟುವಿಕೆಯನ್ನ ಕೂಡ ತಡೆಗಟ್ಟುತ್ತದೆ. ಇದರಲ್ಲಿ ಆಂಟಿ ಆಕ್ಸಿಡೆಂಟ್ ಪ್ರಮಾಣ ಅಧಿಕವಾಗಿರೋದ್ರಿಂದ ಅಕಾಲಿಕ ಮುಪ್ಪು ಉಂಟಾಗುವುದನ್ನು ತಡೆಗಟ್ಟುತ್ತೆ. ಇನ್ನು ಜೀರ್ಣಕ್ರಿಯೆಗೆ ಇದು ಸಹಕಾರಿ. ಪೈನಾಪಲ್ ಹಣ್ಣಿನಲ್ಲಿ ಫೈಬರ್ ಹೆಚ್ಚಾಗಿದ್ದು ಹಣ್ಣಿನ ಜ್ಯೂಸ್ ಕುಡಿದ್ರೆ ಆರೋಗ್ಯಕ್ಕೆ ಉತ್ತಮ ಎಂದು ಹೇಳಲಾಗುತ್ತದೆ. ಈ ಹಣ್ಣಿನ ಜ್ಯೂಸ್ ಹೆಚ್ಚು ಫೈಬರ್ ಇರೋದ್ರಿಂದ ಜೀರ್ಣಕ್ರಿಯೆಯನ್ನ ಶಮನಗೊಳಿಸುವುದೇ ಅಲ್ಲದೆ ಕರುಳಿನ ಚಲನೆಯನ್ನ ಕೂಡ ಸುಧಾರಿಸುತ್ತದೆ. ಇನ್ನು ನೆಗಡಿ ಕೆಮ್ಮಿಗೆ ಕೂಡ ಪೈನಾಪಲ್ ಜ್ಯೂಸ್ ಬೆಸ್ಟ್. ಇದರಲ್ಲಿ ವಿಟಮಿನ್ ಸಿ, ಬ್ರೋಮೆಲೈನ್ ಅಂಶ ಹೆಚ್ಚಾಗಿರೋದ್ರಿಂದ ಇದು ಕೆಮ್ಮು ಹಾಗೂ ಜ್ವರದಿಂದ ಉಂಟಾಗುವ ವೈರಸ್ ವಿರುದ್ಧ ಹೋರಾಡುತ್ತೆ. ನೆಗಡಿ ಕೆಮ್ಮು ಆದಾಗ ತಾಜಾ ಪೈನಾಪಲ್ ಹಣ್ಣಿನ ಜ್ಯೂಸ್ ಸೇವಿಸಿದ್ರೆ ಶೀತವನ್ನ ತಡೆಗಟ್ಟಬಹುದು. ಶ್ವಾಸಕೋಶ ಸಮಸ್ಯೆ ಇರುವವರು ಮತ್ತು ಗಂಟಲು ನೋವಿನ ಸಮಸ್ಯೆ ಇರುವವರು ಪೈನಾಪಲ್ ಸೇವನೆ ಮಾಡುವುದು ಉತ್ತಮ. ಇನ್ನು ಹಲ್ಲುಗಳಿಗೆ ಪ್ರಯೋಜನಕಾರಿ. ಹೌದು, ಅನಾನಸ್ ಹಣ್ಣು ಆರೋಗ್ಯಕರ ಹಲ್ಲುಗಳ ಮೇಲೆ ಪರಿಣಾಮ ಬೀರುತ್ತೆ. ಹಲ್ಲುಗಳನ್ನು ಬಲಪಡಿಸುವುದು ಮತ್ತು ಸಂಧಿವಾತ ಇರುವವರಿಗೆ ಇದು ಔಷಧಿಯ ರೂಪದಲ್ಲಿ ಕೆಲಸ ಮಾಡುತ್ತದೆ. ವಸಡುಗಳಲ್ಲಿ ಊತವನ್ನ ಕಡಿಮೆ ಮಾಡಲು ಪೈನಾಪಲ್ ಪರಿಣಾಮಕಾರಿಯಾಗಿದೆ. ಹೃದ್ರೋಗ ಉಳ್ಳವರಿಗೆ ಪೈನಾಪಲ್ ಸೇವನೆ ಉಪಯುಕ್ತ. ಈ ಹಣ್ಣು ಹಲವು ಆರೋಗ್ಯ ಪ್ರಯೋಜನಗಳನ್ನು ಹೊಂದಿದೆ. ಆದಾಗ್ಯೂ ಚೆನ್ನಾಗಿ ಮಾಗಿದ ಹಣ್ಣನ್ನ ಮಿತವಾಗಿ ಹಿತವಾಗಿ ಸೇವಿಸುವುದು ಉತ್ತಮ. ಗರ್ಭಿಣಿ ಮಹಿಳೆಯರು ಈ ಹಣ್ಣನ್ನು ಸೇವಿಸಿದ್ರೆ ಅಡ್ಡ ಪರಿಣಾಮಗಳಾಗುವ ಸಾಧ್ಯತೆಗಳಿರುತ್ತವೆ. ಹೀಗಾಗಿ ಗರ್ಭಿಣಿಯರು ಇದನ್ನು ಸೇವನೆ ಮಾಡಬಾರದು. ತಳಮಳ, ಸಂಕಟ, ಅಸಮಾಧಾನವಾಗುತ್ತಿದ್ದರೆ ಕಲ್ಲಂಗಡಿ ಹಣ್ಣು, ಕರ್ಬೂಜು, ಬಾಳೆಹಣ್ಣು, ನಿಂಬೆ, ದಾಳಿಂಬೆ ಮುಂತಾದ ತಂಪು ಹಣ್ಣುಗಳನ್ನು ಸೇವಿಸಿದ್ರೆ ಮನಸ್ಸು ಶಾಂತವಾಗುತ್ತೆ. ಇನ್ನು ಸಕ್ಕರೆ ಕಾಯಿಲೆ ಇರುವವರಿಗೆ ಎಲ್ಲ ಹಣ್ಣುಗಳ ಸೇವನೆ ಸೂಕ್ತ ಅಲ್ಲ. ವೈದ್ಯರು ಸೂಚಿಸಿದ ಹಣ್ಣುಗಳನ್ನು ಮಾತ್ರ ಸೇವಿಸಬೇಕು, ಅದು ಕೂಡ ನಿರ್ದಿಷ್ಟ ಪ್ರಮಾಣದಲ್ಲಿ. ಹಣ್ಣುಗಳನ್ನು ದ್ರವ ರೂಪದಲ್ಲಿ ಸೇವಿಸುವ ಬದಲು ಅದು ಇರುವ ರೂಪದಲ್ಲಿಯೇ ಸೇವಿಸಿದ್ರೆ ಇನ್ನೂ ಉತ್ತಮ. ಇನ್ನು ಬೇಸಿಗೆಯಲ್ಲಿ ಐಸ್ ಕ್ಯೂಬ್ಗಳ ಮೇಲೆ ಹಣ್ಣಿನ ಹೋಳುಗಳನ್ನ ಹರಡಿಸಿಟ್ಟು ತಿಂದ್ರೆ ತಂಪಾಗಿರುತ್ತದೆ. ಇನ್ನು ದಾಳಿಂಬೆ, ಕಲ್ಲಂಗಡಿ, ನೇರಳೆ, ಕವಳೆ ಮುಂತಾದ ಹಣ್ಣುಗಳಿಗೆ ಉಪ್ಪು ಸವರಿ ತಿಂದ್ರೆ ವಿಶೇಷ ರುಚಿ ಸಿಗುತ್ತದೆ ನಾಲಿಗೆಗೆ. ಇನ್ನು ಪೈನಾಪಲ್, ಪೇರಳೆ ಹಣ್ಣುಗಳಿಗೆ ಉಪ್ಪು ಹಾಗೂ ಖಾರ ಪುಡಿ ಉದುರಿಸಿ ತಿಂದ್ರೆ ಇನ್ನೂ ರುಚಿ ಜಾಸ್ತಿ. ಹಾಗೆಯೇ ಆಯಾ ಕಾಲಕ್ಕೆ ಬರುವ ಹಣ್ಣುಗಳ ಸೇವನೆ ಆರೋಗ್ಯಕ್ಕೆ ತುಂಬಾ ಉತ್ತಮ. ಪ್ರಕೃತಿ ದತ್ತವಾಗಿ ಸಿಕ್ಕಿರುವಂತಹ ಈ ಪೌಷ್ಟಿಕ ಅಂಶಗಳು ಉಳ್ಳ ಹಣ್ಣುಗಳನ್ನ ಪ್ರತಿನಿತ್ಯ ಯಾವುದಾದ್ರೂ ಒಂದು ಹಣ್ಣನ್ನ ತಪ್ಪದೆ ಸೇವಿಸಬೇಕು ಅಂತ ವೈದ್ಯರೇ ಸೂಚಿಸ್ತಾರೆ. ಅದು ಕೂಡ ಹಿತವಾಗಿ, ಮಿತವಾಗಿ. ಹಾಗಾದ್ರೆ ನಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಹಣ್ಣುಗಳು, ತರಕಾರಿಗಳು ಅತಿ ಪ್ರಮುಖವಾದ ಪಾತ್ರವನ್ನ.